Bengaluru ಮಹಾನಗರದ ಟ್ರಾಫಿಕ್ ಕಿರಿಕಿರಿಯನ್ನ ಅನುಭವಿಸಿದವರಿಗೆ ಗೊತ್ತು ಇದೆಂತಹ ನರಕಯಾತನೆ ಅಂತ. ಇದೀಗ ಈ ಸಮಸ್ಯೆಯನ್ನ ನಿಯಂತ್ರಿಸೋದಕ್ಕೆ ಅಂತಾನೆ ಜಪಾನ್ ತಂತ್ರಜ್ಞಾನ Bengaluru ಇಗೆ ಕಾಲಿಟ್ಟಿದೆ. ಇದು ಯಶಸ್ವಿಯಾದ್ರೆ ತಕ್ಕ ಮಟ್ಟಿಗೆ ಟ್ರಾಫಿಕ್ ಕಂಟ್ರೋಲ್ಗೆ ಬರುವ ಭರವಸೆ ಇದೆ. ಈಗಾಗಲೇ ಪ್ರಾಯೋಗಿಕವಾಗಿ ಎರಡು ಕಡೆ ಈ ತಂತ್ರಜ್ಞಾನ ಅಳವಡಿಕೆಯಾಗಿದೆ. Bengaluru ಇನ ಹಲಸೂರು ಬಳಿಯ ಕೆನ್ನಿಂಗ್ಟನ್ ರಸ್ತೆ ಮತ್ತು ಮರ್ಫಿ ರಸ್ತೆಯ ಜಂಕ್ಷನ್ಗಳಲ್ಲಿ ಜಪಾನೀಸ್ ತಂತ್ರಜ್ಞಾನ ಮಾಡರೇಟೋ ಆಧರಿಸಿದ ಹೊಸ ಟ್ರಾಫಿಕ್ ಸಿಗ್ನಲಿಂಗ್ ವ್ಯವಸ್ಥೆಯನ್ನು ಆರಂಭಿಸಲಾಗಿದೆ. ಕೆನ್ನಿಂಗ್ಟನ್ ಮತ್ತು ಮರ್ಫಿ ರಸ್ತೆಗಳ ಜಂಕ್ಷನ್ಗಳಲ್ಲಿ ಹೊಸ ಸಿಗ್ನಲ್ಗಳನ್ನು ಒಂದು ವಾರದ ಮಟ್ಟಿಗೆ ತಾತ್ಕಾಲಿಕವಾಗಿ ಸಕ್ರಿಯಗೊಳಿಸಲಾಗಿದ್ದು, ಈ ಸಿಗ್ನಲ್ಗಳ ಇನ್ಸ್ಟಾಲೇಷನ್ ಹಾಗೂ ಸ್ವಿಚಿಂಗ್ ಕಾರ್ಯವಿಧಾನಗಳನ್ನು ಪರಿಶೀಲಿಸಲಾಗ್ತಾ ಇದೆ. ಆದರೆ ಸಿಗ್ನಲ್ಗಳ ನಿಜವಾದ ಪರೀಕ್ಷೆ ಫೆಬ್ರವರಿ ಕೊನೆಯ ವಾರದಲ್ಲಿ ಪ್ರಾರಂಭವಾಗುತ್ತೆ. ಮಾರ್ಚ್ ತಿಂಗಳ ಹೊತ್ತಿಗೆ ಇದರಿಂದ ಆಗಿರುವ ಪ್ರಯೋಜನೆಯ ಬಗ್ಗೆ ನಿರ್ದಿಷ್ಟ ಉತ್ತರ ಸಿಗಲಿದೆ. ಈ ಅತ್ಯಾಧುನಿಕ ಟ್ರಾಫಿಕ್ ಸಿಗ್ನಲ್ಗಳ ಅಳವಡಿಕೆ ಹಲವು ಕಾರಣಗಳಿಂದಾಗಿ ಕೊಂಚ ವಿಳಂಬವಾಗಿತ್ತು. ಇದೀಗ ಅವು ಎಂಜಿ ರಸ್ತೆ, ಹೊಸೂರು ರಸ್ತೆ ಮತ್ತು ಹಳೆ ಮದ್ರಾಸ್ ರಸ್ತೆಯಲ್ಲಿರುವ ಇಪ್ಪತ್ತೆಂಟು ಪ್ರಮುಖ ಜಂಕ್ಷನ್ಗಳಲ್ಲಿ ಕಾರ್ಯನಿರ್ವಹಿಸಲು ಸಿದ್ಧವಾಗಿವೆ. ಈಗಾಗಲೇ ಎರಡು ಜಂಕ್ಷನ್ಗಳಲ್ಲಿ ಕಾರ್ಯವಾರಂಭವಾಗಿದ್ದು, ಇನ್ನು ಕೆಲವೇ ದಿನಗಳಲ್ಲಿ ಬಾಕಿ ಉಳಿದಿರುವ ಇಪ್ಪತ್ತಾರು ಜಂಕ್ಷನ್ಗಳಲ್ಲಿ ಈ ಕೆಲಸ ಶುರುವಾಗಲಿದೆ. ಶೀಘ್ರದಲ್ಲೇ ಇದರ ಫಲಿತಾಂಶ ಕೂಡ ಹೊರಬೀಳಲಿದೆ. ಅಡಾಪ್ಟಿವ್ ಸಿಗ್ನಲ್ ಕಂಟ್ರೋಲ್ ಟೆಕ್ನಾಲಜಿಯು ವಾಹನ ಚಾಲಕರು ಮತ್ತು ಪಾದಚಾರಿಗಳಿಗೆ ಸಿಗ್ನಲ್ಗಳ ಮೂಲಕ ಸೇವೆಯನ್ನ ಒದಗಿಸಲಿದೆ. ಈ ವ್ಯವಸ್ಥೆಯು ಸ್ವಯಂ ಚಾಲಿತ ಟ್ರಾಫಿಕ್ ಕೌಂಟರ್ ಮತ್ತು ವಾಹನ ಚಾಲನೆಯನ್ನ ಮಾಪನ ಮಾಡುತ್ತದೆ. ಅದಲ್ಲದೆ ಟ್ರಾಫಿಕ್ ಕ್ಯೂ ಎಷ್ಟು ದೂರ ಇದೆ ಎಂಬುದನ್ನು ಕೂಡ ಮೇಲ್ವಿಚಾರಣೆ ಮಾಡುವ ಎಎಸ್ಸಿಟಿ ತಂತ್ರಜ್ಞಾನವು ಸಿಗ್ನಲ್ ಸಮಯವನ್ನ ಕ್ರಿಯಾತ್ಮಕವಾಗಿ ಬದಲಾಯಿಸುತ್ತದೆ. ಯಾವ ಸಮಯದಲ್ಲಿ ಯಾವ ರಸ್ತೆಯಲ್ಲಿ ಎಷ್ಟು ವಾಹನಗಳು ಇವೆ, ಯಾವ ರಸ್ತೆಯ ಜಂಕ್ಷನ್ಗೆ ಎಷ್ಟು ಸಮಯವನ್ನ ಕೊಡಬೇಕು ಅನ್ನೋದನ್ನ ಕರಾರುವಕ್ಕಾಗಿ ಇದು ನಿರ್ಧರಿಸಲಿದ್ದು, ಇನ್ಮುಂದೆ ಅನಾವಶ್ಯಕವಾಗಿ ಜನ ಸಿಗ್ನಲ್ಗಳಲ್ಲಿ ಸಮಯ ವ್ಯರ್ಥ ಮಾಡುವ ತಲೆನೋವು ಕಡಿಮೆಯಾಗಬಹುದು. ಸದ್ಯ ಪ್ರಾಯೋಗಿಕ ಹಂತದಲ್ಲಿರುವ ಈ ತಂತ್ರಜ್ಞಾನ ಯಶಸ್ಸು ಕಾಣುವ ನಿರೀಕ್ಷೆ ಇದ್ದು, ಇದರಿಂದಾದರೂ Bengaluru ಇನ ಜನತೆ ನೆಮ್ಮದಿಯಾಗಿ ವಾಹನ ಚಲಾಯಿಸುವಂತಾಗಲಿ. ಈ ವ್ಯವಸ್ಥೆಯು ಜಂಕ್ಷನ್ಗಳಲ್ಲಿನ ವಿಳಂಬವನ್ನ ಶೇಕಡಾ ಹದಿಮೂರರಷ್ಟು ಕಡಿಮೆ ಮಾಡುವ ಟಾರ್ಗೆಟ್ ಇಟ್ಟುಕೊಂಡಿದೆ. Bengaluru ಇನಲ್ಲಿ ಹೆಚ್ಚಾಗಿ ಟ್ರಾಫಿಕ್ ಜಾಮ್ ಉಂಟಾಗುವ ಪ್ರದೇಶಗಳಲ್ಲಿ ಇದನ್ನ ಪರಿಣಾಮಕಾರಿಯಾಗಿಸುವ ಉದ್ದೇಶ ಇಟ್ಟುಕೊಳ್ಳಲಾಗಿದೆ. ಆಧುನಿಕ ತಂತ್ರಜ್ಞಾನವು ಟ್ರಾಫಿಕ್ ಜಾಮ್ ತಡೆಯುವ ನಿಟ್ಟಿನಲ್ಲಿ ಬಹಳ ಅನಿವಾರ್ಯವಾಗಿದೆ. ಎಪ್ಪತ್ತೆರಡು ಕೋಟಿ ರೂಪಾಯಿಗಳ ಈ ಆಧುನಿಕ ಸಿಗ್ನಲಿಂಗ್ ಯೋಜನೆಯನ್ನ ಜಪಾನ್ನ Nagoya Electric Works Company Limited ಅಳವಡಿಕೆ ಮಾಡ್ತಾ ಇದೆ. ಕೋವಿಡ್ ಸೇರಿದಂತೆ ಹಲವು ಕಾರಣಗಳಿಂದಾಗಿ ಯೋಜನೆ ತಡವಾಗಿತ್ತು ಎನ್ನಲಾಗಿದೆ. ಈ adaptive traffic signal control system ಸ್ವಯಂಚಾಲಿತ ಟ್ರಾಫಿಕ್ ಕೌಂಟರ್ಗಳನ್ನು ಒಳಗೊಂಡಿದೆ. ಸಿಗ್ನಲ್ ಟೈಮಿಂಗ್ನ ರಿಯಲ್ ಟೈಮ್ ಆಪ್ಟಿಮೈಸೇಷನ್ಗಾಗಿ ಜಪಾನ್ ತಂತ್ರಜ್ಞಾನ ಮಾಡರೇಟೋವನ್ನ ಬಳಕೆ ಮಾಡಲಾಗ್ತಾ ಇದೆ. ಒಟ್ಟಾರೆ Bengaluru ಟ್ರಾಫಿಕ್ ನಿಯಂತ್ರಣಕ್ಕೆ ಶಾಶ್ವತ ಪರಿಹಾರವಂತೂ ಇದುವರೆಗೂ ಸಿಕ್ಕಿಲ್ಲ.
ಮೆಟ್ರೋ ರೈಲು ಕೆಲಸ ಆರಂಭಿಸಿರುವ ಮಹಾನಗರಿ ನೆಮ್ಮದಿಯಿಂದ ಉಸಿರಾಡುವಂತಾಗಿದೆ. ಮೆಟ್ರೋ ಟ್ರೈನ್ ಇಲ್ಲದೆ ಹೋಗಿದ್ರೆ ಗಾರ್ಡನ್ ಸಿಟಿಯ ರಸ್ತೆಗಳ ಪರಿಸ್ಥಿತಿ ಇನ್ನೂ ಶೋಚನೀಯವಾಗ್ತಾ ಇತ್ತು. ಸದ್ಯ ಬಂದಿರುವ ಜಪಾನ್ ಟೆಕ್ನಾಲಜಿ ಯಶಸ್ಸು ಕಾಣಲಿ ಅನ್ನೋದೇ ಬೆಂಗಳೂರಿಗರ ಮಹದಾಸೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.